ಈ ವಿಡಿಯೋವನ್ನು ನೋಡುವ ಮುನ್ನ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಾನು ಅಕ್ಷಯ, ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನಮ್ಮ ಮನೆಯಲ್ಲಿ ಅಪ್ಪ, ಅವ್ವ, ತಂಗಿ ಮತ್ತೆ ನಾನು ಇದ್ದೇವೆ. ನಮ್ಮ ಕಂಪನಿ ಇರೋದು ಮನೆಯ ಹತ್ತಿರ. ಹೀಗಾಗಿ ಸಿಟಿಯಿಂದ ಹೊರಗಡೆ ಇರೋ ಕಾರಣಕ್ಕೆ ಅಷ್ಟಾಗಿ ಸಿಟಿಗೆ ಹೋಗುವುದಿಲ್ಲ. ನಮ್ಮ ಮನೆ ಸೆಕೆಂಡ್ ಫ್ಲೋರ್ ಹೊಂದಿದ್ದು, ಒಂದು ಮನೆಯಲ್ಲಿ ನಾವು, ಮೇಲಿನ ಮನೆಯನ್ನು ಬಾಡಿಗೆ ಕೊಟ್ಟಿದ್ದೇವೆ. ಹೀಗೆ ಬಾಡಿಗೆಗೆ ಬಂದಾಗ ನಡೆದ ಘಟನೆಯನ್ನು ಈ ವಿಡಿಯೋದಲ್ಲಿ ಹೇಳತ್ತೇನೆ. ತಪ್ಪದೇ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನಮ್ಮ ಮನೆ ಕಟ್ಟಿಸಿದಾಗ ಯಾರೂ ಬಾಡಿಗೆಗೆ ಬಂದಿರಲಿಲ್ಲ. ಹೀಗಾಗಿ ಎಷ್ಟಾದರೂ ಬಾಡಿಗೆ ಹಣ ಬರಲಿ ಅಂತ ಸಣ್ಣ ಕುಟುಂಬಕ್ಕೆ ಮನೆಯನ್ನು ಬಾಡಿಗೆ ಕೊಟ್ಟೇವು. ಉತ್ತರ ಭಾರತದ ದಂಪತಿಗಳು ಮನೆ ಬಾಡಿಗೆಗೆ ಪಡೆದರು. ಅವರ ಹೆಸರು ಆಶಾ ಮತ್ತೆ ರಾಜು. ಅವರ ಕಲ್ಯಾಣ ಇತ್ತೀಚೆಗೆ ಆಗಿತ್ತು. ರಾಜು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಹೀಗಾಗಿ ತಪ್ಪದೇ ಕೆಲಸಕ್ಕೆ ಹೋಗುತ್ತಿದ್ದ. ಮನೆಯಲ್ಲಿ ಆಶಾ ಇರುತ್ತಿದ್ದಳು. ನೋಡೋಕ್ಕೆ ಸುಂದರವಾಗಿದ್ದಳು. ಅವರನ್ನು ನೋಡಿದ ಮೊದಲ ಬಾರಿಯೇ ಮರಳಾಗಿದ್ದೆ. ಅವರ ಜೊತೆ ಆ ಕೆಲಸ ಮಾಡಬೇಕೆಂಬ ಹಂಬಲ ಹೆಚ್ಚಾಗಿತ್ತು. ಅದಕ್ಕಾಗಿ ಸುಖಾಸುಮ್ಮನೆ ಮನೆಯ ಮಹಡಿಯ ಮೇಲೆ ಹೋಗೋದು, ಅವರನ್ನು ನೋಡೋದು ಮಾಡುತ್ತಿದ್ದೆ. ಅವರು ಕೂಡ ಮನೆಯಲ್ಲಿ ಕೆಲಸ ಮುಗಿಸಿ ನಮ್ಮ ಮನೆಗೆ ಬಂದು ನಮ್ಮ ಅಮ್ಮನ ಜೊತೆಗೆ ಮಾತನಾಡುತ್ತಾ ಇದ್ದರು. ಈ ನಡುವೆ ರಾಜುಗೆ ಪ್ರಮೋಷನ್ ಸಿಕ್ಕಿತ್ತು. ಹೀಗಾಗಿ ಆತನ ಬೇರೆ ಬೇರೆ ಕಡೆಗೆ ಕೆಲಸದ ನಿಮಿತ್ತವಾಗಿ ಹೋಗುತ್ತಿದ್ದ. ಇದೇ ಕಾರಣಕ್ಕೆ ಆಶಾ ಮತ್ತೆ ರಾಜು ನಡುವೆ ಜಗಳವೂ ನಡೆಯುತ್ತಲೇ ಇತ್ತು. ಕೆಲವೊಮ್ಮೆ ಆಶಾ ಬೇಜಾರ ಆಗಿ ನಮ್ಮ ಮನೆಗೆ ಬಂದು ಕುಳಿತುಕೊಳ್ಳುತ್ತಿದ್ದರು. ಆಮೇಲೆ ರಾಜು ಬಂದು ನಮ್ಮ ಅಮ್ಮನಿಗೆ ಎಲ್ಲವನ್ನೂ ಹೇಳಿ ಹೆಂಡತಿಗೆ ಕರೆದುಕೊಂಡು ಹೋಗುತ್ತಿದ್ದ. ಆದರೆ ಆಶಾಳಿಗೆ ಗಂಡನ ಬ್ಯುಜಿ ಲೈಫ್ ನಿಂದ ಬೇಜಾರ ಆಗಿತ್ತು. ಆಶಾ ಆರೋಗ್ಯದ ಕಡೆಗೆ ಹೆಚ್ಚಿನ ಕಾಳಜಿ ಹೊಂದಿದ್ದಳು. ಅದಕ್ಕಾಗಿ ಜಿಮ್ಗೆ ಹಚ್ಚಿದ್ದಳು. ನಾನು ಕೂಡ ಜಿಮ್ಗೆ ಹಚ್ಚಿದೆ. ಅವರು ಜಿಮ್ ಬಟ್ಟೆಯಲ್ಲಿ ಕೆಲವೊಮ್ಮೆ ನಮ್ಮ ಮನೆಗೆ ಬರುತ್ತಿದ್ದರು. ನಾನು ಅವರನ್ನು ನೋಡಿ ಕೈಗೆ ಕೆಲಸ ಕೊಡುತ್ತಿದ್ದೆ. ನನ್ನ ವರ್ತನೆ ಅವರಿಗೆ ಗೊತ್ತಾಯಿತು, ಆದರೂ ಗೊತ್ತಿಲ್ಲದ ಹಾಗೆ ಇರುತ್ತಿದ್ದರು. ಮೊದಲೇ ಒಂದೇ ಜಿಮ್ಗೆ ಹೋಗುತ್ತಿದ್ದ ನಾವು ದಿನ ಕಳೆದಂತೆ ಸ್ನೇಹಿತರಾದೇವು. ಹೀಗೆ ಒಂದು ದಿನ ಮನೆಯಲ್ಲಿದ್ದಾಗ ನಮ್ಮ ಅಜ್ಜಿಗೆ ಹುಷಾರಿಲ್ಲ ಎಂಬ ಸುದ್ದಿ ಬಂತು. ಈ ವಿಷಯ ಹೇಳಿ ನಮ್ಮ ಅಪ್ಪ, ಅವ್ವ, ತಂಗಿ ಎಲ್ಲರೂ ಊರಿಗೆ ಹೋದರು.
ನನಗೆ ಕಂಪನಿಯಲ್ಲಿ ರಜೆ ಸಿಗಲಿಲ್ಲ, ಹೀಗಾಗಿ ನಾನು ಮನೆಯಲ್ಲಿ ಇರಬೇಕಾಯಿತು. ನಮ್ಮ ಅಜ್ಜಿಗೆ ಹುಷಾರಿಲ್ಲದ ಸುದ್ದಿ ಆಶಾಗೆ ಗೊತ್ತಾಗಿ ನನ್ನ ಬಳಿ ಬಂದು ಕೇಳಿದರು. ನಾನು ಎಲ್ಲವನ್ನೂ ಹೇಳಿದೆ. 2 ದಿನ ಮನೆಯಲ್ಲಿ ಬರಲಿಲ್ಲ. ರಾಜು ಕೂಡ ಕೆಲಸ ಅಂತ ಊರಿಗೆ ಹೋಗಿದ್ದ. ನಾನು ಮತ್ತು ಆಶಾ ದಿನಾ ಜಿಮ್ಗೆ ಹೋಗೋದು ಬರೋದು ಮಾಡುತ್ತಾ ಇದ್ದೇವು. ಹೀಗಾಗಿ ಅವರ ಮನಸ್ಸಿನ ಮಾತು ಹೇಳಿಕೊಳ್ಳಲು ಶುರು ಮಾಡಿದರು. ಕರಿಮಣಿ ಮಾಲೀಕ ಯಾವಾಗಲೂ ಬ್ಯುಜಿ. ಮನೆಯಲ್ಲಿ ಇದ್ದಾಗ ಜಗಳಾ ಮಾಡತ್ತಾರೆ ಅಂತ ಹೇಳಿದರು. ನಾನು ಎಲ್ಲವನ್ನೂ ಕೇಳಿಸಿಕೊಂಡೆ. ಆಮೇಲೆ ನನಗೆ ಇನ್ನು ಯಾಕೆ ಕಲ್ಯಾಣ ಮಾಡಿಕೊಂಡಿಲ್ಲ ಅಂದರು. ನಾನು ಪ್ರೀತಿಸುವ ಹುಡುಗಿಯ ಬಗ್ಗೆ ಹೇಳಿದೆ. ಆಗ ಅವರು ಹಾಗಿದ್ರೆ ನೀವು ಯಾವಾಗಲಾದರೂ ಆ ಕೆಲಸ ಮಾಡತ್ತೀರಾ ಅಂದ್ರು. ನಾನು ಹೂಂ ಅಂದೆ. ಹೀಗೆ ನಾನು ಅವರು ಮತ್ತಷ್ಟು ಕ್ಲೋಸ್ ಆದೆವು. ಅವತ್ತು ರವಿವಾರ ನನಗೆ ಕೆಲಸಕ್ಕೆ ರಜೆ ಇತ್ತು. ನಾನು ಮಹಡಿಯ ಮೇಲೆ ಹೋಗಿದ್ದೆ. ಆಶಾ ಬಟ್ಟೆ ತೊಳಿತ್ತಾ ಇದ್ದರು. ಅದನ್ನು ನೋಡಿ ನನ್ನ ತಮ್ಮ ಎದಿದ್ದ. ಅವರು ಏನ ಮಾಡತ್ತಾ ಇದೀಯಾ ಅಂದ್ರು. ನಾನು ಏನಿಲ್ಲ ಅಂದೆ. ಆಮೇಲೆ ಕೆಳಗಡೆ ಬಂದು ಕೈಗೆ ಕೆಲಸ ಕೊಟ್ಟೆ. ನಾವು ಪರಿಚಯ ಆದ ನಂತರ ಮೊಬೈಲ್ ನಂಬರ್ ಪರಸ್ಪರ ಬದಲಾಯಿಸಿಕೊಂಡಿದ್ದೇವು. ಹೀಗಾಗಿ ಚಾಟಿಂಗ್, ರೀಲ್ಸ್ ಕಳಿಸೋದು ಮಾಡುತ್ತಿದ್ದೆ. ಅವರು ಕೆಲವೊಮ್ಮೆ ಆ ತರಹದ ಜೋಕ್ಸ್ ಕಳಿಸುತ್ತಿದ್ದರು. ಅದಕ್ಕೆ ನಾನು ಏನೂ ಹೇಳುತ್ತಿರಲಿಲ್ಲ. ಹೀಗೆ ಮಾತುಕತೆ ನಮ್ಮ ಮಧ್ಯೆ ನಡೆಯುತ್ತಿತ್ತು. ಮನೆಗೆ ಅಪ್ಪ, ಅವ್ವ ಬಂದಿರಲಿಲ್ಲ. ಹೀಗಾಗಿ ನಾನೇ ಏನೂ ಗೊತ್ತಾಗದೆ ಆಶಾಗೆ ಒಂದು ವಿಡಿಯೋ ಲಿಂಕ್ ಅವರಿಗೆ ಕಳಿಸಿಬಿಟ್ಟೆ. ನಾನು ಗಾಬರಿಯಲ್ಲಿ ಡಿಲೀಟ್ ಮಾಡುವಷ್ಟರಲ್ಲಿ ಅವರು ನೋಡಿ ಬಿಟ್ಟಿದ್ದರು. ಅವರ ಆಮೇಲೆ ಕೋಪ ಮಾಡಿಕೊಂಡು ಏನಿದು? ನನ್ನ ಏನೂ ತಿಳಿದುಕೊಂಡೀರಿ ಅಂತ ಬೈದು ಬಿಟ್ಟರು. ನಾನು ಬಾಯಿ ತಡಬಡಿಸುತ್ತಾ ಅದು ಬೇರೆಯವರಿಗೆ ಕಳಿಸೋಕ್ಕೆ ಹೋಗಿ ನಿಮಗೆ ಬಂದಿದೆ ಅಂತ ಹೇಳಿದೆ. ಇದನ್ನು ಯಾರ ಮುಂದೆ ಹೇಳಬೇಡಿ ಅಂತ ಕೇಳಿದೆ. ಅವರು ಸರಿ ಆಯ್ತು ಅಂದರು. ಮನೆಯಲ್ಲಿ ಯಾರು ಇಲ್ಲದ ಕಾರಣ ನನಗೆ ಆಶಾ ತಮ್ಮ ಮನೆಯಿಂದ ಊಟ ಹಾಕಿಕೊಂಡು ಬಂದಿದ್ದರು. ನಾನು ಮತ್ತೆ ಸಿನಿಮಾ ನೋಡತ್ತಾ ಕುಳಿತ್ತಿದ್ದೆ. ಹೀಗಾಗಿ ನನ್ನ ಜೊತೆಗೆ ತಮ್ಮ ಕೂಡ ಎದ್ದು ಕುಳಿತ್ತಿದ್ದ. ನಾನು ಅವನಿಗೆ ಸಮಾಧಾನ ಮಾಡಲು ಮುಂದಾಗುವಷ್ಟರಲ್ಲಿ ಆಶಾ ಮನೆ ಒಳಗಡೆ ಬಂದು ಬಿಟ್ಟರು. ನನ್ನ ನೋಡಿ ಅವರು ಊಟದ ತಾಟು ಅಲ್ಲಿಯೇ ಬಿಟ್ಟು ಹೋಗಿ ಬಿಟ್ಟರು. ನಾನು ಏನಿದು ಮತ್ತೊಂದು ಅವಘಡ ಅಂತ ಬೇಸರ ಆದೆ.
ಆಮೇಲೆ ಅವರೇ ತಾಟು ಒಳಗಡೆ ಇಟ್ಟು ಬರತ್ತೇನಿ ಇರು ಅಂತ ಹೋದರು. ಆಮೇಲೆ ಕೈಯಲ್ಲಿ ಎಣ್ಣೆ ಹಿಡಿದುಕೊಂಡು ಬಂದು ಎಣ್ಣೆ ಹೊಡೆಯೋಣ ಅಂದ್ರು. ನಾನು ಗಾಬರಿಯಾಗಿ ಏನಿದು ಅಂದೆ. ಅವರು ತಾವು ಕುಡಿಯೋದಾಗಿ ಹೇಳಿದರು, ನಾನು ಕಂಪನಿ ಕೊಟ್ಟೆ. ಆಮೇಲೆ ನಶೆಯಲ್ಲಿ ತಮ್ಮ ಮನಸ್ಸಿನಲ್ಲಿನ ಆಸೆಯನ್ನು ಹೇಳಿಕೊಂಡರು. ಆಮೇಲೆ ಅವರಿಗೆ ಕೆಲಸ ಮಾಡಿಕೊಟ್ಟೆ. ಅವರಿಗೆ ಖುಷಿ ಆಯಿತು. ಇದೇ ಕಾರಣಕ್ಕೆ ತಮ್ಮ ಮನೆಯಲ್ಲಿ ಜಗಳ ಆಗೋದನ್ನು ಹೇಳಿದರು. ಇನ್ಮೇಲೆ ಆ ಚಿಂತೆಯಿಲ್ಲ. ಯಾಕೆಂದರೆ ನೀ ಕೆಲಸಕ್ಕೆ ಸಹಾಯ ಮಾಡುತ್ತೀಯ ಅಂದ್ರು. ಮರುದಿನ ಮನೆಗೆ ಅಪ್ಪ, ಅವ್ವ, ತಂಗಿ ಬಂದರು. ಅಲ್ಲಿಂದ ಇಲ್ಲಿಯವರೆಗೆ ನಾನು ಆಶಾ ಮನೆಯ ಕೆಲಸದಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಸ್ನೇಹಿತರೆ, ನನ್ನ ಕಥೆ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.